ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಆಗಲೇ ಒಂದು ಏಳು ಏಳುವರೆ ಆಗಿತ್ತು ಟೈಮು. ದ್ರಾಕ್ಷಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಅಂದರೆ ಇದು ಸ್ವಲ್ಪ ಚಿಗುರೊಡೆಯಕ್ಕಿಲ್ಲ, ನಮ್ಮ ಅಮ್ಮವ್ರ ಹಸುರು ಇಲ್ಲೇ ಕಟ್ಟಾಕ್ತೀವಲ್ಲ, ಹಂಗಾಗಿ ಅವು ಅದರಲ್ಲಿ ಒಂದು ಚಿಕ್ಕ ಹಸು ಇದೆ, ಅದು ಕರ. ಅದನ್ನು ಅದೇನಿಲ್ಲ, ನಾವು ಎಷ್ಟು ಟೈಟಾಗಿ ಕಟ್ಟಿ ಏನು ಮಾಡಿದ್ರು ಅದು ಬಾಯಲ್ಲೇ ಬಿಚ್ಚುತ್ತೆ ಹಗ್ಗ. ಆ ರೀತಿ ಅಭ್ಯಾಸ ಮಾಡ್ಕೊಂಡಿದೆ. ಅದು ಬಿಚ್ಕೊಂಡ ತಿಂದಾಕ್ಬಿಟ್ಟು ತಿಂದಾಕ್ಬಿಡುತ್ತೆ. ನಾವು ನೈಟು ಕಟ್ಟಿರ್ತೀವಲ್ಲ, ಬೆಳಿಗ್ಗೆ ಆಗಷ್ಟರಲ್ಲಿ ಗಿಡನೇ ಇರಲ್ಲ, ಆ ರೀತಿ ಮಾಡ್ತಾ ಇತ್ತು. ಈ ಮಧ್ಯೆ ಸ್ವಲ್ಪ ಅದೇನೇನೋ ಬ್ಯಾನರೆಲ್ಲ ಹಾಕ್ಬಿಟ್ಟು ಅಲ್ಲಿ ಸ್ವಲ್ಪ ಚೇರುಗಳೆಲ್ಲ ಅಡ್ಡ ಇಟ್ಟು ನೈಟ್ ಟೈಮ್ ಆ ರೀತಿ ನಾವು ಸೇಫ್ಟಾಗಿ ಇದು ಮಾಡಿರೋದ್ರಿಂದ ಸೇಫ್ಟಿಗೆ ಅದಕ್ಕೋಸ್ಕರ ಅದು ಸ್ವಲ್ಪ ಬಂದು ತಿಂತಾ ಇಲ್ಲ. ಅದಕ್ಕೆ ಅದು ಚೆನ್ನಾಗಿ ಬೆಳೆದಿದೆ, ಬಳ್ಳಿ ಎಲ್ಲ ಹಬ್ಕೊಂಡಿದೆ. ಅದು ಕಪ್ಪು ದ್ರಾಕ್ಷಿ. ನಮ್ಮ ಮನೆಯವರು ಸ್ವಲ್ಪ ಕೆಲಸ ಮಾಡೋಕೆ ಹೋಗಿದ್ರೆ ಇಲ್ಲಿ ಯಾವುದು ಶೈಲಾಪುರದಲ್ಲಿ, ಅಲ್ಲಿ ಮನೆ ಹತ್ರ ಬೆಳೆಸ್ತಾ ಇದ್ರಂತೆ ಗಿಡ. ಅದರಲ್ಲಿ ದ್ರಾಕ್ಷಿ ಹಣ್ಣು ತುಂಬ ಬಿಡುತ್ತಂತೆ, ಕಪ್ಪು ದ್ರಾಕ್ಷಿ. ಅದು ಅದಕ್ಕೋಸ್ಕರ ಅವರು ಸ್ವಲ್ಪ ಕೊಟ್ಟಿದ್ರು. ಅಂದರೆ ಅದು ಕೊಂಬೆ ಇರುತ್ತಲ್ಲ ಕೊಂಬೆ, ಅದನ್ನು ಕಟ್ ಮಾಡಿ ಕೊಟ್ಟಿದ್ರು ಕೊನೆನ. ಅದನ್ನು ತಗೊಂಡು ಬಂದು ನಾವು ಊತಾಕಿರೋದು. ಇದಕ್ಕೆ ಬೇರು ಏನು ಅವಶ್ಯಕತೆ ಇಲ್ಲ, ಸುಮ್ಮನೆ ಆ ರೀತಿ ಊತಾಕಿದ್ರೆ ಸಾಕು. ಉಣ್ಸಿದ್ರೆ ಆರಾಮಾಗಿ ನಿಮಗೆ ದ್ರಾಕ್ಷಿ ಮನೆಗೆ ಆಗೋಷ್ಟು ಬಿಡುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. ಟೇಸ್ಟು ತುಂಬ ಚೆನ್ನಾಗಿರುತ್ತಂತೆ. ನಾವೆರಡು ನಾಟಿ ಮಾಡಿದ್ವಿ, ಅದರಲ್ಲಿ ಒಂದು ಚೆನ್ನಾಗಿ ಬೆಳೆದಿದೆ, ಇನ್ನೊಂದು ಹೋಯ್ತು. ಇದನ್ನು ಒಂದು ಸ್ವಲ್ಪ ಹಸುವಿಂದ ಕಾಪಾಡ್ಕೊಂಡಿರೋದಕ್ಕೆ ಇದೆ. ಅಷ್ಟರಲ್ಲಿ ನಾನು ಒಂದು ಏಳುವರೆ ಏಳು ಮುಕ್ಕಾಲು ಆಗಿತ್ತು. ನೀರು ಬಿಟ್ಟಿದ್ರಲ್ಲ, ಸೊ ನೀರು ಬಿಟ್ಟಾಗ ಡೈಲಿ ನನ್ನ ಕೆಲಸ ಎದ್ದಿದ ತಕ್ಷಣ ಇದು ಬಟ್ಟೆ ತೊಳೆಯೋದು, ಹೊರಗಡೆದೆಲ್ಲ ತೊಳೆಯೋದು, ಕಸ ಹುಡುಗೋದು, ಈ ಕೆಲಸಗಳು ಮಾಡ್ಕೊತಾ ಇರ್ತೀನಿ. ಹಾಗೆ ವಾಷಿಂಗ್ ಮಿಷನ್ಗೆಲ್ಲ ಬಟ್ಟೆ ಹಾಕಿ ಹಾಕಿ ಸ್ವಲ್ಪ ಒಂದು ಸಾರಿ ಆಗಲೇ ತೆಗೆದು ಅದನ್ನು ನೀಟಾಗಿ ಜಾಲಿಸ್ತಾ ಇದ್ದೀನಿ. ಇನ್ನು ನೀರು ಸೊ ನಿಂತೋಗ್ಬಿಟ್ರೆ ಅದೇ ಹೇಳಿದ್ನಲ್ಲ, ಅದಕ್ಕೋಸ್ಕರ ನಾನೀಗ ಬೇಗ ಬೇಗ ಈ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಹಾಗೆ ಒಂದು ಸಾರಿ ಹಾಕಿರುವಂಥವೆಲ್ಲನೂ ನಾನು ಆಗಲೇ ತೊಳೆದ್ಬಿಟ್ಟು, ಅಂದರೆ ಜಾಲಿಸ್ಬಿಟ್ಟು ಒಂದು ಬಂಡೆಗೆ ಹಾಕಿದೆ. ನೀರೆಲ್ಲ ಒರೆಸ್ಕೊಂಡ್ರೆ ಮತ್ತು ನನಗೆ ಒಣಗಾಕೋಕ್ಕೆಲ್ಲ ಈಸಿ ಆಗುತ್ತೆ. ಮತ್ತು ಇದನ್ನು ತೊಳೆದೇ ಅಷ್ಟರಲ್ಲಿ ನನಗೆ ನೀರು ಸ್ವಲ್ಪ ಚೆನ್ನಾಗಿ ಬಳಕೆ ಬರುತ್ತೆ, ಬೇಗ ಬೇಗ ತೊಳಿಬೋದು ಅಂತಂದು ಈಗ ಇನ್ನೊಂದು ಸರಿ ಹಾಕಿದ್ದೆ. ಅದನ್ನು ಈಗ ಸೈರನ್ನೆಲ್ಲ ಅಂದರೆ ವಿಸಲ್ ಹಾಕ್ತು. ಸೊ ಬಂದುಬಿಟ್ಟು ಈಗ ಬಟ್ಟೆಗಳೆಲ್ಲ ತೆಗಿತಾ ಇದ್ದೀನಿ. ಸೊ ಈ ವಾಷಿಂಗ್ ಮಿಷಿನ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ ಆಗಿಂದಾಗ, ನಾನು ಹೇಳ್ತಾನೆ ಇದ್ದೀನಿ, ಆದರೂ ಕೇಳ್ತಾನೆ ಇರ್ತೀರಾ. ಸೊ ತುಂಬ ಚೆನ್ನಾಗಿದೆ, ಇಲ್ಲಾಂದರೆ ನಾನು ಏನು ಕೇಳ್ತಾ ಇದ್ದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಏನಂದರೆ ಹೊಸದೆಲ್ಲ ಹಾಕಕ್ಕೆ ಹೋಗಲ್ಲ ನಾನು, ಬರೀ ಹಳೇದಷ್ಟೇ, ಡೈಲಿ ವೇರ್ದು ಹಳೇದು ಈ ಬಟ್ಟೆಗಳು ಮಾತ್ರ ಹಾಕಿ ಫಿಫ್ಟೀನ್ ಮಿನಿಟ್ಸು ಟೆನ್ ಮಿನಿಟ್ಸ್ ಈ ರೀತಿ ಇಟ್ಕೊಂಡು ತೊಳೆದ್ರೆ ಭಾಳ ಚೆನ್ನಾಗಿ ಕೊಳೆ ಎಲ್ಲ ಕ್ಲೀನ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಳೆ ಆಗಿರೋ ಅಂಥದ್ದು ಕ್ಲೀನ್ ಆಗಬೇಕು ಅಂದರೆ ನಾವು ನೈಟ್ ನೆನೆಸಿರ್ಬೇಕು ಬಟ್ಟೆಗಳು. ಸೊ ಈಗ ನಾವು ಕೈಯಲ್ಲಿ ತೊಳೆದ್ರೆ ನೈಟ್ ಹೆಂಗೆ ನೆನೆಸಿರ್ತೀವೋ ಸೇಮ್ ಅದೇ ರೀತಿನೇ ಜಾಸ್ತಿ ಕೊಳೆಯಾಗಿರುವಂಥ ಬಟ್ಟೆಗಳು ನೈಟೇ ನೆನೆಸ್ಬಿಟ್ಟು ನಾವು ವಾಷಿಂಗ್ ಮಿಷನ್ಗೆ ಹಾಕಿದ್ರೆ ಕ್ಲೀನಾಗಿಬಿಡುತ್ತೆ. ಆರಾಮಾಗಿ ನಾವು ಕೈಯಲ್ಲಿ ತೊಳೆದ್ರೂ ಅಷ್ಟು ಕ್ಲೀನ್ ಆಗಲ್ಲ, ಅಷ್ಟು ಕ್ಲೀನಾಗಿ ಕ್ಲೀನಾಗಿ ತೊಳೆದು ಕೊಡುತ್ತೆ ವಾಷಿಂಗ್ ಮಿಷನ್ ಮಾತ್ರ ಬಟ್ಟೆಗಳು. ಹಾಗೆ ದೊಡ್ಡದು ತೊಗೋಬೋದಿತ್ತು, ಚಿಕ್ಕದೇನಕ್ಕೆ ತೊಗೊಂಡ್ರಿ ಅಂತ ಸ್ವಲ್ಪ ಜನ ಕೇಳ್ತಾ ಇದ್ರಿ. ದೊಡ್ಡದು ತೊಗೊಳಕ್ಕೆ ನಾನು ಹೇಳಿದ್ನಲ್ಲ, ನಮ್ಮ ಮನೆ ಸೀಟಿನ ಮನೆ ಆಗಿರೋದ್ರಿಂದ ಸಿಂಟೆಕ್ಸ್ ಆ ಥರ ಏನು ಕೂರಿಸಿಲ್ಲ. ನಮಗೆ ಅದು ತಗೋಬೇಕಂದ್ರೆ ಅದು ಪಕ್ಕ ಅಂದರೆ ನೀರಿನ ವ್ಯವಸ್ಥೆ ಇರಬೇಕು ಅದಕ್ಕೆ, ಅದಕ್ಕೋಸ್ಕರ ನಾನು ತಗೊಂಡಿಲ್ಲ ಅಷ್ಟೇ. ಇಲ್ಲಾಂದ್ರೆ ಅದನ್ನೇ ತೊಗೊತಾ ಇದ್ದೆ. ಈಗ ಸದ್ಯಕ್ಕೆ ನನಗೆ ಇದು ಸಾಕು ಅಂತ ಈ ನಮ್ಮ ಮನೆಗೆ. ಆ ಶೀಟಿನ ಮೇಲೆ ಆ ಥರ ಸಿಂಟೆಕ್ಸ್ ಏನು ಕೂರ್ಸೋಕ್ಕೂ ಬರಲ್ಲ ವೆಯ್ಟು. ಅದಕ್ಕೆ ನಾನು ಈ ಥರ ನೀರು ತಗೊಂಡೋಗಿ ಹಾಕೋದು ವಾಷಿಂಗ್ ಮಿಷನ್ಗೆ, ಅದು ತೊಳೆದು ಕೊಡುತ್ತೆ. ಮತ್ತು ತಗೊಂಡು ಬಂದು ಜಾಲಿಸಿ ಒಣಗಾಕೋದು. ಸೊ ಇದು ಒಂಥರ ನಮ್ಮ ಬಾಡಿಗೆ ಎಕ್ಸಸೈಸ್ ಆದಂಗೂ ಆಗುತ್ತೆ, ಕೆಲಸ ಮಾಡ್ದಂಗೂ ಫೀಲ್ ಆಗುತ್ತೆ, ಬಟ್ಟೆ ತೊಳೆದಷ್ಟೇ ಫೀಲ್ ಆಗುತ್ತೆ ಇದು. ನಾನು ನನಗೇನೋ ಆರಾಮಾಗಿದೆ. ಏನಂದರೆ ಕುತ್ಕೊಂಡು ತೊಳೆಯೋದು ಸುಲಭ ಅಲ್ಲ, ಅಷ್ಟು ಕಷ್ಟ ಆಗುತ್ತೆ. ಅದು ತೊಳ್ಕೊಟ್ರೆ ಸಾಕು, ನಾವು ಜಾಲ್ಸಿ ಆರಾಮಾಗಿ ಈ ರೀತಿ ಒಣ ಹಾಕೋಬೋದು. ಇನ್ನೊಂದು ಕೈಯಲ್ಲೇ ನಾವು ಜಾಲ್ಸಿ ಹಾಕೋದ್ರಿಂದ ನಮಗೂ ಏನೋ ಒಂಥರ ಕ್ಲೀನ್ ಮಾಡಿದ್ವಿ ಬಟ್ಟೆ ಅನ್ನೋ ಒಂದು ಫೀಲ್ ಇರುತ್ತೆ ನಮಗೂ, ನೆಮ್ಮದಿ ಅನಿಸುತ್ತೆ, ಬಿಡಪ್ಪ ನಾವೇ ತೊಳೆದ್ವಿ ಅನ್ನೋ ಅಷ್ಟು. ಈಗ ನೋಡಿ ಮಕ್ಕಳದು ನೀವು ಡೇ ಬೈ ಡೇ ತೊಳೆದ್ರೂ ನಮ್ಮ ಮನೆಯಲ್ಲಿ ಮಾತ್ರ ನಿಜವಾಗ್ಲೂ ಎಷ್ಟೊಂದು ಬಟ್ಟೆ ಇರುತ್ತೆ ಅಂದರೆ, ನಿಮ್ಮ ಮನೇಲೂ ಅಷ್ಟೇ ಬಿಡ್ರಿ. ಈಗ ರಜೆಗಳಲ್ಲಿ ಮಕ್ಕಳು ಡೈಲಿ ಏನಿಲ್ಲ ಅಂದ್ರೂ ನನ್ನ ಮಕ್ಕಳು ಎರಡು ಮೂರು ಜೊತೆ ಬಿಚ್ಚೆ ಬಿಚ್ಚುತ್ತಾರೆ ಬಟ್ಟೆಗಳು. ಹಿಂಗೆ ಹೋಗೋದು ಹಿಂಗೆ ಬರೋದು ಬಿಚ್ಚಾಕೋದು, ಅದೇನಾದರೂ ಸ್ವೆಟ್ ಆಗಿಬಿಟ್ಟು ನೆಂದ್ಬಿಟ್ರೆ ಬಿಚ್ಚಿಬಿಡೋದು ಬಟ್ಟೆಗಳು ಹಂಗೆ. ಅದಕ್ಕೋಸ್ಕರ ನನಗೆ ಡೈಲಿ ತೊಳೆದ್ರೂ ಬಟ್ಟೆ ಇರುತ್ತೆ. ಅದಕ್ಕೆ ಬಟ್ಟೆ ತೊಳೆಯೋದು ಮಾತ್ರ ಬಿಡಲ್ಲ, ಡೈಲಿ ಬಟ್ಟೆ ತೊಳೆದು ಈಗ ಒಳಗಡೆ ಬಂದು ಟೀ ಮಾಡ್ಕೊಂಡು ಕುಡಿಯೋಣ ಅಂತ. ಸೊ ಅಷ್ಟರಲ್ಲಿ ಆಗಲೇ ಒಂದು ಎಂಟು ಗಂಟೆ ಆಗಿತ್ತು ಟೈಮು. ಈಗ ಟೀ ಮಾಡ್ಕೊಂಡು ಕುಡಿದು ಮತ್ತೆ ನಾನು ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ನಾನು ಡೈಲಿ ಒಂದು ಎಂಟೂವರೆ ಒಂಬತ್ತು ಹತ್ತು ಗಂಟೆ ಒಳಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕು. ಅದು ಏನಾದರೂ ನಾನು ನೈಟು ಓಕೆ ನನಗೇನಾದರೂ ಸುಸ್ತಾಗ್ಬಿಟ್ಟು ಬಿಡು ಬೇಡ ಅಂತಂದೇಳಿ ಮಲಗಿದ್ರೆ ಮತ್ತು ಇದೇ ಟೈಮಲ್ಲೇ ನಾನು ಎಡಿಟು ಮಾಡ್ಕೊಂಡು ವಾಯ್ಸು ಕೊಟ್ಕೊಂಡು ಹಾಗೆ ಅಪ್ಲೋಡು ಮಾಡಬೇಕು. ಸೊ ಅದೊಂದು ಕೆಲಸ ಮಾಡ್ತೀನಿ. ಅದಾದಮೇಲೆ ಹಂಗೆ ಯೂಟ್ಯೂಬ್ಗೂ ಒಂದು ಅಪ್ಲೋಡ್ ಮಾಡ್ಕೊತೀನಿ ಶಾರ್ಟ್ ವೀಡಿಯೋ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನನ್ನ, ಅಂದರೆ ಯೂಟ್ಯೂಬ್ಗೆ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡೋದಾಗಿರ್ಬೋದು, ಎಡಿಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅಡುಗೆ ಕೆಲಸ ಮಾಡ್ಕೊತಾನೆ ಆ ಕೆಲಸಗಳು ಅರ್ಧ ಅರ್ಧ ಮಾಡ್ಕೊತಾ ಇರ್ತೀನಿ. ಸೊ ಇಂಥ ಟೈಮೇ ಅಂತಂದೇನಿಲ್ಲ, ನನಗೆ ಯಾವಾಗ ಟೈಮ್ ಸಿಕ್ಕಿದ್ರೆ ಅವಾಗ ಮಾಡ್ತಾ ಹೋಗ್ತಾ ಇರ್ತೀನಿ. ಇನ್ನು ಬೇಕೇ ಬೇಕು ಅನ್ನೋ ವೀಡಿಯೋಸ್ಗೆ ಅಡುಗೆ ಕೆಲಸ ಸ್ವಲ್ಪ ನಿಲ್ಲಿಸ್ಬಿಟ್ಟು ಮತ್ತೆ ನಾನು ಅವನ್ನ ರೆಡಿ ಮಾಡಬೇಕಾಗುತ್ತೆ. ಅಷ್ಟು ಸುಲಭ ಅಲ್ಲ ವೀಡಿಯೋಸ್ ಮಾಡೋದು. ಅದರಲ್ಲಿ ನನಗೆ ಯಾಕೋ ಗೊತ್ತಿಲ್ಲ, ಈ ಮಧ್ಯೆ ಫುಲ್ಲು ಬಾಡಿ ಪೇನ್ಸ್ ಬರ್ತಾ ಇದೆ, ನನಗೆ ಓಡಾಡೋಕ್ಕೆ ಆಗಲ್ಲ ಆ ರೀತಿ ಬಾಡಿ ಪೇನ್ಸು. ಅದರಲ್ಲಿ ಈ ರೀತಿ ಕೆಲಸಗಳೆಲ್ಲ ಮಾಡ್ಕೊಂಡು ವೀಡಿಯೋಸ್ ಮಾಡ್ಕೊಳ್ಳೋದು ಅದು ತುಂಬ ಕಷ್ಟ ಅನ್ನಿಸ್ತಾ ಇದೆ. ಟೀ ಮಾಡಿದೆ ನೋಡಿ. ಸೊ ಈ ಟೀ ಕುಡಿಲಿಲ್ಲ ಅಂದರೆ ಒಂಥರ ಎನರ್ಜಿ ಇರಲ್ಲ. ಟೀ ಮತ್ತು ನಾನು ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕು ನಾವೇನಾದರೂ ಅಂದರೆ ಈ ಥರ ಟೀ ಶುಗರು ಎಲ್ಲ ಬಿಟ್ಬಿಡಬೇಕು. Coffee, tea, sugar, sweet items, rice rice ಅಂದರೆ ಡೈಲಿ ಒನ್ ಟೈಮ್ ತಿನ್ಬೋದು. ಸೊ ಆದರೆ ಇವೆಲ್ಲ ಪೂರ್ತಿಯಾಗಿ ಬಿಟ್ಬಿಟ್ರೆ ಮಾತ್ರ ವೆಯ್ಟ್ ಲಾಸ್ ಆಗಕ್ಕೆ ಸಾಧ್ಯ. ಈ ಮಧ್ಯೆ ನನಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ ಅನ್ನೋ ಫೀಲ್ ಆಗುತ್ತೆ ನನಗೆ. ಯಾಕಂದರೆ ನನ್ನ ಬಾಡಿನೇ ನನಗೆ ಆ ರೀತಿ ಅನ್ನಿಸ್ತಾ ಇತ್ತು. ನಾನು ಓಡಾಡಬೇಕಾದ್ರೆ ಕುತ್ಕೋಬೇಕಾದ್ರೆ ನನಗೆ ಗೊತ್ತಾಗುತ್ತಲ್ಲ, ನಮ್ಮ ಬಾಡಿ ನಮಗೆ ಗೊತ್ತಾಗುತ್ತೆ. ಆ ರೀತಿ ಒಂದು two three K Gs weight loss ಆದರೆ ನನಗೆ ಸ್ವಲ್ಪ ಫ್ರೀಯಾಗಿರುತ್ತೆ ಇರುತ್ತೆ ಇರುತ್ತೆ ಬಾಡಿ. ಸೊ ಅದಕ್ಕೋಸ್ಕರ ಆ ರೀತಿ ಅಂದ್ಕೊಂಡೆ. ಆದ್ರೂ ನನಗೆ ಸ್ವಲ್ಪ ಎನರ್ಜಿ ಅನ್ನೋದು ಕಡಿಮೆ ಇದೆ. ಅದರಲ್ಲಿ ಸ್ವಲ್ಪ ಇದೆಲ್ಲ ಬಿಟ್ಬಿಟ್ರೆ ನನಗೆ ಇನ್ನೂ ಓಡಾಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ದಿನ ನನಗೆ ಹಾಸ್ಪಿಟ್ಲ್ ಹೋದ್ರೇ ಸರಿ ಹೋಗೋದು ಅನಿಸುತ್ತೆ. ನೋಡೋಣ, ಇನ್ನೊಂದು ನಾಲ್ಕೈದು ದಿನ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಒಂದು ಹಾಸ್ಪಿಟ್ಲ್ ಹೋಗ್ಬಿಟ್ಟು ತೋರಿಸ್ಕೊಂಡು ಬರೋಣ. ನಾನು ಪಾವಗಡದಲ್ಲೇ ತುಂಬ ಚೆನ್ನಾಗಿ ನೋಡ್ತಾರೆ ಹಾಸ್ಪಿಟ್ಲಲ್ಲಿ, ನಾನು ಅಲ್ಲೇ ತೋರಿಸೋದು. ಅಲ್ಲಿಗೆ ಹೋಗಿ ಬರೋಣ ಅಂತ ಈಗ ಟೀ ಮಾಡ್ಕೊಂಡು ಬಂದು ನನಗೂ ನಮ್ಮ ಮನೆಯವ್ರಿಗೆ ಎರಡು ಗ್ಲಾಸಲ್ಲಿ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿಯೋಣ ಅಂತ ಕೂತ್ಕೊಂಡ್ವಿ. ಹಾಗೆ ಹೋಮ್ ಥಿಯೇಟ್ರಲ್ಲಿ ಸಾಂಗ್ಸ್ ಎಲ್ಲ ಹಾಕಿದ್ರು ನಮ್ಮ ಮನೆಯವರು. ಆ ರೀತಿ ಹಾಕೋದ್ರಿಂದ ಸ್ವಲ್ಪ ಹಂಗೆ ಎನರ್ಜಿ ಆದರೂ ಬರುತ್ತೆ. ಸಾಂಗ್ಸ್ ಕೇಳ್ತಾ ಕೆಲಸ ಮಾಡೋದು ನನಗೆ ಮುಂಚೆಯಿಂದ ಅಭ್ಯಾಸ. ಅದಕ್ಕೋಸ್ಕರ ಬೆಳಿಗ್ಗೆ ಎದ್ದಿದ ತಕ್ಷಣ ಕೆಲಸಗಳನ್ನ ನಾನು ಯಾವಾಗ ಸ್ಟಾರ್ಟ್ ಮಾಡ್ತೀನಿ ನಮ್ಮ ಮನೆ ಕೆಲಸ, ಆವಾಗಿಂದ ನಾನು ಸಾಂಗ್ಸ್ ಇಟ್ಕೊಂಡೆ ಕೆಲಸ ಮಾಡೋದು. ಅದೊಂಥರ ಒಂದು ಎನರ್ಜಿ ಥರ ಇರುತ್ತೆ. ಆದ್ರೂ ಬಾಡಿ ಪೇನ್ಸ್ ತುಂಬ ಇದೆ. ಅದಕ್ಕೋಸ್ಕರ ಓಡಾಡ್ಕೊಂಡು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ಸುಸ್ತು ಹೊಡಿತಾ ಇದ್ದೀನಿ ನಾನು. ಹಾಗೆ ನೋಡಿ ಮಾನ್ವಿಕ್ ಇಲ್ಲಿ ಕೂತ್ಕೊಂಡು ಪಾರಿ ಒಳಗೆ ಕಾಳೆಲ್ಲ ಹಾಕ್ಕೊಂಡು ಕೂತಿದ್ದ. ಅವು ಎಷ್ಟು ಗುಂಪಾಗಿ ಮೇಯ್ತಾ ಇದ್ದಾವೆ ಅಂದರೆ ನೋಡ್ತಾ ಇದ್ರೇ ತುಂಬ ಚೆನ್ನಾಗಿ ಅನ್ನಿಸ್ತು. ಅದಕ್ಕೆ ನಿಮಗೂ ತೋರಿಸೋಣ ಅಂತ ಒಂದು ಕ್ಲಿಪ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮಾನ್ವಿಕ್ ನೋಡಿ ಆ ಪಾರಿವಾಳ ಯಾವ ಕಡೆ ಹೋದರೆ ಆ ಕಡೆ ನೋಡ್ಕೊಂತ ಸೈಲೆಂಟಾಗಿ ಕೂತಿದ್ದಾನೆ. <laughs> ನನ್ನ ಅಳಿಯ ಸೊಸೆ ಎಲ್ಲರೂ ನಾನು ನನ್ನ ತಮ್ಮ ಇದ್ದಂಗೆ ಅವ್ರಿರೋದು. ಸೊ ನನಗೆ ತುಂಬ ಇಷ್ಟ ಆಗ್ತಾರೆ ಇಬ್ಬರು. ನನ್ನ ಮಕ್ಕಳ ರೀತಿಯೇ ನಾನು ಭಾವಿಸ್ಕೊಂತೀವಿ. ನಾನು ನಮ್ಮ ಮನೆಯವ್ರಿಬ್ಬರು ಅಷ್ಟೇ, ಲಾಸ್ಯನ ಮಾನ್ವಿಕನ್ನ ತುಂಬ ಇಷ್ಟಪಡ್ತೀವಿ. ಹಾಗೆ ನಮ್ಮ ಮನೆಯವರು ನನ್ನ ಕಷ್ಟ ನೋಡ್ತಾರಲ್ಲ, ಅದಕ್ಕೆ ಸ್ವಲ್ಪ ಮನೆಯಲ್ಲಿದ್ದರೆ ಈ ರೀತಿ ಟಿಫನ್ಸ್ಗೆ ಏನಾದರೂ ಬೇಕಾದ್ದು ಎಲ್ಲ ತರಕಾರಿ, ಈರುಳ್ಳಿ ಈ ಥರ ಏನಾದರೂ ಇದ್ದರೆ ನನಗೆ ಕಟ್ ಮಾಡಿ ಕೊಡ್ತಾ ಇರ್ತಾರೆ. ಸೊ ಅದಕ್ಕೆ ನಾನು ಕಟ್ ಮಾಡಿ ಕೊಡ್ತೀನಿ ಕೊಡು ಅಂತ ಅಂದರು. ನಾನು ಇವತ್ತು ಸ್ವಲ್ಪ ಉಪ್ಪಿಟ್ಟು ಮಾಡೋಣ, ಸ್ವಲ್ಪ ಟೈಮ್ ಬೇರೆ ಆಗಿತ್ತಾಗಲೇ. ಒಂದು ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡ್ಕೊಂಡು ವಾಯ್ಸ್ ಓವರ್ ಕೊಟ್ಕೊಂಡು ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡೋಷ್ಟರಲ್ಲಿ ಒಂಬತ್ತು ಗಂಟೆನೇ ಆಗೋಯ್ತು. ಇನ್ನು ಬೇಗ ಹತ್ತು ಗಂಟೆ ಒಳಗೆ ಆಗುವಂಥ ಟಿಫನ್ ಅಂದರೆ ಚಿತ್ರಾನ್ನ ಮಾಡಬೇಕು, ಇಲ್ಲಾಂದರೆ ಉಪ್ಪಿಟ್ಟು ಮಾಡಬೇಕು. ಸೊ ಅದಕ್ಕೆ ನಾನು ಚಿತ್ರಾನ್ನ ಮೊನ್ನೆ ಮಾಡಿದ್ದೆ, ಉಪ್ಪಿಟ್ಟೆ ಮಾಡೋಣ ಅಂದರು ನಮ್ಮ ಮನೆಯವರು. ಅದಕ್ಕೆ ಉಪ್ಪಿಟ್ಟಿಗೆ ಅಂತಂದು ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಕೊಡ್ತಾವ್ರೆ. ಈರುಳ್ಳಿ, ಟೊಮೊಟೊ, ಸೊ ಅದು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಅದೆಲ್ಲ ಕಟ್ ಮಾಡಿ ಕೊಟ್ಟರು. ನಾನೀಗ ಅಡುಗೆ ಮನೆಗೆ ಬಂದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ನಾನು ಮಾಡುವಂಥ ಇದು ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು. ಅಂದರೆ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಬರುತ್ತೆ ಉಪ್ಪಿಟ್ಟು. ಉಪ್ಪಿಟ್ಟು ಅಂದರೆ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟ ಆಗಲ್ಲ ನನಗೆ, ಆದರೆ ಪರವಾಗಿಲ್ಲ, ನಾನು ಮಾಡ್ತೀನಲ್ಲ ಅದರಲ್ಲಿ ಒಂದು ಅನ್ನ ಸ್ಪೂನಲ್ಲಿ ಒಂದು ಸ್ಪೂನ್ ತಿಂತೀನಿ, ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ, ಅವ್ರಿಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಆಗುತ್ತೆ ನಾನು ಮಾಡುವಂಥದ್ದು. ಈಗ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಅದು ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊಂಡೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಐಟಮ್ ಎಲ್ಲನೂ. ಈಗ ನಾನು ತುರಿದಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕೋದ್ರಿಂದ ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮೇಯ್ನ್ ಇದೇನೆ ಉಪ್ಪಿಟ್ಟಿಗೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಬೇಕಂದ್ರೆ ಇದು ಹಾಕ್ತಿದ್ದೀನಲ್ಲ ಕಾಯಿ, ಇದೇನೆ ಇಂಪಾರ್ಟೆಂಟ್ ಇದಕ್ಕೆ. ನೋಡಿ ಹಾಕ್ತಾಯಿದ್ದೀನಿ ಈಗ. ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನೊಂದು ಐದು ನಿಮಿಷ ಆ ರೀತಿ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಮತ್ತೆ ನಾವು ನೀರು ಬೆರೆಸಿ ಅದನ್ನು ಕುದಿಸ್ಕೊಂತೀವಲ್ಲ, ಅವಾಗ ಇನ್ನೂ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆನೂ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ರವೆ ಮಿಕ್ಸ್ ಮಾಡಿಬಿಟ್ರೆ ತೋರಿಸ್ತೀನಿ. ನಾನೀಗ ಒಂದು ರವೆಗೆ ಎರಡು ಗ್ಲಾಸ್ ನೀರು ಹಾಕ್ತಾರಲ್ಲ, ಹಾಗೆ ನಾನು ಒಂದು ಗ್ಲಾಸ್ ರವೆಗೆ ತ್ರೀ ಗ್ಲಾಸ್ ಹಾಕ್ತೀನಿ. ಸ್ವಲ್ಪ ಸಾಫ್ಟಾಗೂ ಇರುತ್ತೆ, ತುಂಬ ಚೆನ್ನಾಗಿ ಬೆಂದಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಒನ್ ಟು ಟೂ ಹಾಕಲ್ಲ, ಒನ್ ಒನ್ ಇಷ್ಟು ತ್ರೀ ಹಾಕ್ತೀನಿ ನಾನು. ಒನ್ ಇಷ್ಟು ಟೂ ಹಾಕ್ತಾರೆ ಎಲ್ಲರೂ, ನಾನು ಒನ್ ಇಷ್ಟು ತ್ರೀ ಹಾಕ್ತೀನಿ. ಕೊನೆಯದಾಗಿ ನೀರೆಲ್ಲ ಹಾಕಿದ್ಮೇಲೆ ಇದು ಕ ಇದು ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಕ್ಕಿದ್ದೆ. ಇದು ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಎರಡೂ ನಾನು ಮಿಸ್ ಮಾಡ್ಕೊತೀನಿ, ಅದಕ್ಕೋಸ್ಕರ ಈಗ ಸ್ವಲ್ಪ ತೊದಲ್ದೆ. ಅದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ಟೆ. ಹಾಕಿ ಈಗ ಅದನ್ನು ಸ್ವಲ್ಪ ಬೇಯಬೇಕು, ಚೆನ್ನಾಗಿ ಕುದಿ ಬಂದರೆ ರವೆ ಹಾಕ್ಬಿಟ್ರೆ ಕೊನೆಯದಾಗಿ ಸ್ವಲ್ಪ ಉಪ್ಪು ಸೇರಿಸಿ ಆಗಲೇ ನಾನು ಇದು ಹೆಸರು ನೀರಿಟ್ಟಿದ್ನಲ್ಲ ಅದಕ್ಕೇ. ಒಂದು ಕಡೆ ಸ್ವಲ್ಪ ಇದಿತ್ತು ಪಾಯಸ, ರಾತ್ರಿ ನಮ್ಮ ರೋಜಾ ಅವ್ರು ಕೊಟ್ಟಿದ್ದರು, ಅವ್ರು ಪಾಯಸ ಮಾಡಿದರು, ತಿಂದಿರಲಿಲ್ಲ, ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ, ಫುಲ್ಲು ತಣ್ಣಗಿತ್ತು. ಇದ್ರ ಜೊತೆಗೆ ಈಗ ತಿನ್ಬೋದು ಅಂತ ಅದನ್ನು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೆ.
ಒಂದು ಕಡೆ ನಾನು ಅದು ಬಿಸಿ ಮಾಡೋಷ್ಟರಲ್ಲಿ ಈ ಕಡೆ ಹೆಸರೆಲ್ಲ ನೀಟಾಗಿ ನೋಡಿ ಕುದಿ ಬಂದಿದೆ. ಈಗ ಉಪ್ಪಿಟ್ಟಿಗೆ ಹೆಸರಿಟ್ಟಿದ್ವಲ್ಲ ಅದನ್ನು ಈಗ ಅದೆಲ್ಲ ಕುದಿ ಬಂದಮೇಲೆ ಈಗ ರವೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಉರಿನ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ಇದನ್ನು ಒಂದು ಐದು ನಿಮಿಷ ಬಿಡಬೇಕು. ಅದೇ ಸಿಮ್ಮಲ್ಲೇ ಪ್ಲೇಟ್ ಮುಚ್ಚಿಬಿಟ್ಟು ಕ್ಲೋಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೀವೊಂದ್ಸರಿ ಟ್ರೈ ಮಾಡಿ ಈ ರೀತಿ ತೆಂಗಿನ ತುರಿ ಎಲ್ಲ ಹಾಕ್ಬಿಟ್ಟು ಯಾವ ರೀತಿ ಬಂತು ಅಂತ ನನಗೂ ಹೇಳಿ. ಒಂದು ವೇಳೆ ಟ್ರೈ ಮಾಡಿದ್ರೆ ಹೇಳಿ, ತಪ್ಪದೇನೆ ನೋಡಿ. ಸೊ ಇಷ್ಟು ಇದಾದಮೇಲೆ ಸುಮ್ಮನೆ ಒಂದು ಐದು ನಿಮಿಷ ಬೇಯಿಸ್ಕೊಬಿಟ್ರೆ ನಾವು ಸಾಕು ಸಿಮ್ಮಲ್ಲಿಟ್ಟು. ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಹಲೋ ಎಲ್ರಿಗೂ, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಟಿಫನ್ಗೆ ಅಂತ ಉಪ್ಪಿಟ್ಟಿಗೆ ಇಟ್ಟು ಬಂದ್ನಲ್ಲ, ಸೊ ಅದು ಆಗ್ತಾ ಇದೆ. ಅಷ್ಟರಲ್ಲಿ ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದೆ. ಸುಮಾರು ಅಂದರೆ ಒಂದು ಹದಿನೈದು ದಿವಸ ಆಯಿತು ನನಗೆ. ಅದೇ ನಾನು ಪದೇ ಪದೇ ಹೇಳ್ತೀನಿ ಅಂತ ಅಂದ್ಕೋಬೇಡಿ, ಏನಕ್ಕೆ ಹೇಳ್ತೀನಿ ಅಂತಂದು ಈಗ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ಅವಾಗಿಂದ ಸ್ವಲ್ಪ ನನಗೆ ಕಟ್ಟು ಬಿಚ್ಚಿದಾಗಿಂದ ಪರವಾಗಿಲ್ಲ ಅನ್ನಿಸ್ತು ಒಂದು ವೀಕು. ಸೊ ಅದಾದಮೇಲೆ ನಾನು ಯಾವಾಗ ಹೊರಗಡೆ ಒಳಗಡೆ ಎಲ್ಲ ಮನೆ ಕೆಲಸ ಓಡಾಡ್ಕೊಂಡು, ಸೊ ಎಲ್ಲಾದರೂ ಔಟ್ಸೈಡ್ ಹೋಗಿ ಬರೋದು ಈ ರೀತಿ ಮಾಡಿದ್ನೋ, ಸೊ ಅವಾಗಿಂದ ಸಂಜೆ ಟೈಮ್ ಆಗೋಷ್ಟರಲ್ಲಿ ಫುಲ್ ಫೀವರ್ ಬಂದಿರೋ ಥರ ಆಗ್ಬಿಡುತ್ತೆ ಬಾಡಿ ಎಲ್ಲ, ಫುಲ್ ಸುಸ್ತು, ಓಡಾಡೋಕ್ಕೆ ಆಗಲ್ಲ. ಮತ್ತು ಮಾರ್ನಿಂಗ್ ನಾನು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ನನಗೆ ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಎದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ, ಆ ಪರಿಸ್ಥಿತಿಲಿ ಇರ್ತೀನಿ. ಸ್ವಲ್ಪ ನನಗೆ ಜಾಸ್ತಿ ಬಾಡಿ ಪೇನ್ಸ್ ಇದೆ, ಗೊತ್ತಿಲ್ಲ ಅದು ಯಾಕೆ ಅಂತ. ಹಾಸ್ಪಿಟ್ಲ್ ಹೋಗಿ ಬರಬೇಕು. ಸೊ ಅಷ್ಟರಲ್ಲಿ ಕಾಲನ್ನು ಸ್ವಲ್ಪ ಪೇಯ್ನ್ ಜಾಸ್ತಿ ಆಗಿದೆ ಈಗ ಇನ್ನೂ. ಬಾವು ಕಡಿಮೆ ಆಗ್ತಿಲ್ಲ, ಅದು ಮೂಳೆ ಮೇಲೆ ಇತ್ತಲ್ಲ, ಅದು ಕಾಲು ಪಕ್ಕದಲ್ಲಿ ಬಾವು, ಅದೇ ಅದೇ ಗಾಡಿ ಬಿದ್ದಿತ್ತಲ್ಲ, ಗಾಡಿ ಮೇಲೆ ಕಾಲು ಮೇಲೆ ಗಾಡಿ ಬಿದ್ದಿತ್ತಲ್ಲ, ಸಾರಿ ನಾನೇನೇನಂದರೆ ಅದೇ ಮಾತಾಡ್ತಾ ಇದ್ದೀನಿ, ಅಂದರೆ ಟೆನ್ಷನ್ ಆಗ್ತಾ ಇದೆ. ಸೊ ಏ ಯಾವ ಥರ ರಿಸೀವ್ ಮಾಡ್ಕೊತಾರೋ ಅಂತ ಅಷ್ಟೇ ಹೇಳ್ತೀನಿ ಏನು ಎತ್ತ ಅಂತ. ಇದು ಗಾಡಿ ಬಿದ್ದಿರೋದ್ರಿಂದ ನನಗೆ ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು, ಅದು ಬಾವು ಕಡಿಮೆ ಆಗಿಲ್ಲ. ಸೊ ನನಗೆ ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ ಅಂದ್ಕೊಂಡೆ, ರೆಸ್ಟ್ ತೊಗೊಂಡಿದ್ರೆ ಕಡಿಮೆ ಆಗೋದು, ನನಗೆ ರೆಸ್ಟ್ ತೊಗೊಳಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಪ್ರತಿಯೊಂದು ಕೆಲಸನೂ ಯಾವಾಗಲೂ ನಮ್ಮ ಅಮ್ಮವರೇ ಮಾಡಿಕೊಡ್ತಾರೆ ಅಂತ ಹೇಳೋಕ್ಕೂ ಆಗಲ್ಲ. ಸೊ ಅವ್ರಿಗೂ ಕೆಲಸಗಳಿರ್ತವೆ. ಅದರಲ್ಲಿ ನಾನು ಸುಮಾರು ಅಂದರೆ ಒಂದು ಫಿಫ್ಟೀನ್ ಡೇಸ್ ಆದರೂ ನಾನು ರೆಸ್ಟ್ ತೊಗೊಂಡಿದ್ದೀನಿ, ಕಡಿಮೆ ಆಯಿತು ಅಂತ ಅನ್ನಿಸ್ತು. ಅದಕ್ಕೆ ಓಡಾಡ್ಕೊಂಡು ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗಿಂದ ಅದಿನ್ನೂ ಸ್ವಲ್ಪ ಜಾಸ್ತಿ ಆಗಿದೆ ನೋವು. ಇದೆಲ್ಲ ಏನಕ್ಕೆ ಹೇಳ್ತೀನಿ ನಿಮಗೆ ಅಂದರೆ, ನನಗೆ ತುಂಬ ಜನ ಯೂಟ್ಯೂಬಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಮಾಡ್ತಾವ್ರೆ ಯೂಟ್ಯೂಬ್ಗಿಂತಲೂ. ಸೊ ನಮ್ಮ ಮನೇಲಿ ಫಂಕ್ಷನ್ ಇದೆ ಬನ್ನಿ, ಸೊ ನಮ್ಮ ಮನೇಲಿ ಮದುವೆ ಇದೆ ಬನ್ನಿ, ನಿಮ್ಮ ಅಕ್ಕ ಅಂದ್ಕೊಂಡು ಬನ್ನಿ, ನಿಮ್ಮ ತಂಗಿ ಅಂದ್ಕೊಂಡು ಬನ್ನಿ, ಸೊ ಬಂದು ನೀವೆಲ್ಲರೂ ಮನೆಗೆ ಹೋಗ್ತೀರಾ, ನಮ್ಮ ಮನೆಗಳಿಗೆ ಬನ್ನಿ ಬನ್ನಿ ಅಂತ ಮೆಸೇಜ್ ಮಾಡ್ತಾನೆ ಇದ್ದಾರೆ. ಆಗಿಂದ ಒಂದು ವೀಕಿಂದ ನಾನು ರಿಪ್ಲೈ ಮಾಡ್ತಾಯಿಲ್ಲ. ಸೊ ನೋಡ್ತಾ ಇದ್ದೀನಿ ಮೆಸೇಜು, ರಿಪ್ಲೈ ಮಾಡ್ತಾಯಿಲ್ಲ. ಏನಕ್ಕೆ ಅಂದರೆ ಸೊ ನನಗೆ ಆಗ್ತಾಯಿಲ್ಲ, ಕಾಲು ಪೇನ್ ಇನ್ನೂ ಜಾಸ್ತಿ ಇದೆ. ನೀವು ಮತ್ತೆ ನನ್ನ ಬಗ್ಗೆ ಬೇಡ ತಿಳ್ಕೊಬಾರ್ದು, ಮತ್ತೆ ಬೈಕೋಬಾರ್ದು ಅಂತ ನಾನು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದಾಗ ಎಲ್ಲರ ಮನೆಗೂ ಬರ್ತಾ ಇದ್ದೆ. ಸೊ ನಾನು ಬಿಡುವು ಮಾಡ್ಕೊಂಡು ನಮ್ಮ ಮನೆಯವ್ರ ಕೆಲಸ ಇದ್ರೂ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾ ಇದ್ದೆ. ಈಗ ನನಗೆ ಹುಷಾರಿಲ್ಲ. ಮೊನ್ನೆ ಏನಕ್ಕೆ ಅಂದರೆ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿದ್ದಾರೆ. ಮೊನ್ನೆ ಏನಕ್ಕೆ ಹೋಗಿದ್ದು ಅಂದರೆ, ಸೊ ಅವರು ಹೇಮಾವತಿಯಿಂದ ಅವರು ನನ್ನ ರೀತಿ ವ್ಲಾಗರ್ಸೇ, ಹಾಗಾಗಿ ನಾನು ಬ ಬರಬೇಕು ಅಂತ ಮೆಸೇಜ್ ಹಾಕಿದ್ರು. ಅವರು ಫಸ್ಟ್ ಟೈಮ್ ನಮ್ಮನ್ನು ಇನ್ವೈಟ್ ಮಾಡಿರೋದು. ನನಗೆ ಇನ್ನು ಸ್ವಲ್ಪ ಪೇಯ್ನ್ ಆದರೂ ಪರವಾಗಿಲ್ಲ, ಫಸ್ಟ್ ಟೈಮ್ ಬೇರೆ ಇನ್ವೈಟ್ ಮಾಡಿದ್ದಾರೆ. ನಾನು ಸಡನ್ಲಿ ಆಯಿತು ಬರ್ತೀನಿ ಅಂದೆ. ಆಮೇಲೆ ನೆನಪು ಮಾಡ್ಕೊತೀನಿ, ಕಾಲ್ ಪೇನ್ ಇದೆಯಲ್ಲ ಹೆಂಗೆ ಹೋಗೋದು ಅಂತ. ಮತ್ತು ಬರಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ. ಸೊ ಇನ್ನು ಬೇರೆ ಬೇರೆ ಅರ್ಥಗಳು ಬರುತ್ತೆ, ಯಾಕಂದರೆ ಫಂಕ್ಷನ್ ಇದು ಸೇಮ್ ಅಂತ. ಮತ್ತು ಇವರು ಸಿಹಿ ಊಟಕ್ಕೆ ಬರಲಿಲ್ಲ, ಏನಾದರೂ ನಾನ್ ವೆಜ್ ಈ ಥರ ಆಗಿದ್ರೆ ಬರೋರೇನೋ ಅಂತ. ಯಾಕಂದರೆ ಒಂದೇ ಥರ ಅಂದ್ಕೊಳ್ಳೋಕೆ ಸಾಧ್ಯ ಇರಲ್ಲ, ಬೇರೆ ಬೇರೆ ರೀತಿ ಅರ್ಥ ಬರುತ್ತೆ ನಾವು ಹೋಗಿಲ್ಲ ಅಂದರೆ. ಹಾಗಾಗಿ ಅಥವಾ ಆ ರೀತಿ ಅಂದ್ಕೋಬಾರ್ದು ಅಂತ ಹೇಳ್ಬಿಟ್ಟು ಹೋಗಿ ಮಾತಾಡಿಸ್ಕೊಂಡು ಬಂದ್ವಿ. ಅದು ನಾನು ಫೋಟೋ ಹಾಕಿದ್ದೆ ಸ್ಟೋರಿಗೆ, ಅದಕ್ಕೋಸ್ಕರ ಆವಾಗ ನೋಡಿಬಿಟ್ಟು ಸ್ವಲ್ಪ ಜನ ಮೆಸೇಜ್ ಮಾಡಿದ್ರು, ಎಲ್ಲರೂ ಮನೆ ಫಂಕ್ಷನ್ಗೆ ಹೋಗ್ತೀರಾ, ನಮ್ಮ ಮನೆಗೆ ಏನಕ್ಕೆ ನೀವು ಬರ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ದಯವಿಟ್ಟು ನನ್ನ ಕೈಲಿ ಆಗಲ್ಲ, ತಪ್ಪಾಗಿ ತಿಳ್ಕೊಬೇಡಿ. ನಾನು ನಿಮ್ಮ ಒಬ್ಬ ಸಿಸ್ಟರ್ ಆಗಿ ತಿಳ್ಕೊಳ್ರಿ ನನ್ನನ್ನು. ಇಲ್ಲಾಂದರೆ ನಾನು ಹುಷಾರಾಗಿದ್ದರೆ ನಿಜವಾಗ್ಲೂ ಬರ್ತಾ ಇದ್ದೆ ನಾನು, ಆ ರೀತಿ ಎಲ್ಲ ಇಲ್ಲ ನನ್ನ ಮನಸ್ಸಲ್ಲಿ. ಈ ರೀತಿ ಆಗಿದೆ ನನಗೆ, ಇರೋದು ಹೇಳ್ತಾ ಇದ್ದೀನಿ. ನನಗೆ ಈಗಲೂ ವೀಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ. ಆದ್ರೂ ನಾನು ಒನ್ ಡೇ ಕೊಟ್ಬಿಟ್ಟು ವೀಡಿಯೋ ಇನ್ನೊಂದು ಡೇ ಗ್ಯಾಪ್ ಕೊಟ್ಟರೆ ಸೊ ನನಗೆ ವ್ಯೂಸ್ ಅನ್ನೋದು ಕಡಿಮೆ ಆಗೋಗುತ್ತೆ, ರೀಚ್ ಇರಲ್ಲ, ಮತ್ತು ನೋಡೋ ಅಂಥವ್ರು ಇಷ್ಟಪಡಲ್ಲ. ಈಗ ಡೈಲಿ ಒಂದು ವ್ಲಾಗ್ಗೆ ಎಡಿಟ್ ಆದಮೇಲೆ ಡೈಲಿ ನಾನು ಒಂದು ವ್ಲಾಗ್ನ ಕೊಡಲೇಬೇಕಾಗುತ್ತೆ. ಕೊಟ್ಟಿಲ್ಲ ಅಂದರೆ ಮತ್ತೆ ಬೇಜಾರು ಮಾಡ್ಕೊತಾರೆ. ಮತ್ತು ನಾನು ಹಾಕಿದ್ರೂ ಒಳ್ಳೆ ವೀಡಿಯೋ, ಒಳ್ಳೆ ಕಂಟೆಂಟ್ ವೀಡಿಯೋ ಹಾಕಿದ್ರೂ ಅದು ಹೋಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ನಾನು ಒಂದು ವೀಡಿಯೋನ ಈ ಥರ ನಿಮಗೆ ಕೊಡೋದಕ್ಕೆ ಸುಮಾರು ಅಂದರೆ ಒಂದು ಹತ್ತು ಅವರ್ ಆದರೂ ಕಷ್ಟಪಡ್ತಾಯಿದ್ದೀನಿ. ಅದ್ರ ಹಿಂದ್ಗಡೆ ನಾನು ಸ್ವಲ್ಪ ರೆಸ್ಟ್ ತೊಗೊಳೋದು, ಸ್ವಲ್ಪ ಎಡಿಟ್ ಮಾಡೋದು, ಸ್ವಲ್ಪ ವಾಯ್ಸ್ ಓವರ್ ಕೊಡೋದು, ಆಮೇಲೆ ಮನೆ ಕೆಲಸ ಮಾಡೋದು, ಈ ರೀತಿ ಮಾಡ್ತಾಯಿದ್ದೀನಿ. ಈಗಲೂ ನನಗೆ ಎನರ್ಜಿ ಅನ್ನೋದಿಲ್ಲ, ಬಾಡಿಲಿ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ವೀಡಿಯೋಸ್ ಕೊಡೋಕ್ಕೂ ಆಗ್ತಾಯಿಲ್ಲ. ಆದ್ರೂ ಮನೆಯಲ್ಲೇ ಇದ್ಕೊಂಡು ವೀಡಿಯೋ ಅಂತೂ ಕೊಡಲೇಬೇಕು ಅಂತ ಈ ರೀತಿ ಕಷ್ಟಪಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಮುಖಾಂತರ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಸಾರಿ ಕೇಳ್ತಾ ಇದ್ದೀನಿ. ಬರೋಕ್ಕಾಗಲ್ಲ, ಸ್ವಲ್ಪ ನನಗೆ ವಾಸಿ ಆದರೆ ತಪ್ಪದೆ ಬರ್ತೀನಿ, ಎಲ್ಲರ ಫಂಕ್ಷನ್ಗೂ ಬರ್ತೀನಿ, ಸೊ ಎಲ್ಲರ ಮನೆಗೂ ಬರ್ತೀನಿ. ನೀವಿಲ್ಲ ಅಂದರೆ ನಾನಿಲ್ಲ. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮಿಂದನೇ ನಾನು ಇಷ್ಟರ ಮಟ್ಟಿಗೆ ಬೆಳೆಯೋಕ್ಕೆ ಸಾಧ್ಯ ಆಗಿದ್ದು, ಅದಕ್ಕೋಸ್ಕರ ನಿಮ್ಮ ಪ್ರೀತಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಸ್ವಲ್ಪ ವಾಸಿ ಆಗಲಿ ಕಾಲು, ತಪ್ಪದೆ ಬರ್ತೀನಿ, ನಾನು ನಿಮ್ಮೆಲ್ಲರ ಮನೆಗೂ ಬಂದೇ ಬರ್ತೀನಿ. ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಸೊ ಇದು ನನ್ನ ಮಾತು ಹೇಳಬೇಕು ಅಂತ ಅನ್ನಿಸ್ತು. ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ಆದರೆ ಕಾಮೆಂಟಲ್ಲಿ ಹೇಳ್ದ ಅರ್ಥ ಆಗಲ್ಲ, ಸ್ವಲ್ಪ ಬರಲ್ಲ ಅಂತಂದು ಏನೋ ಒಂದು ಹೇಳ್ತಿದ್ದಾರೆ ಅಂತಂದು ಈ ರೀತಿ ವಿಡಿಯೋದಲ್ಲೇ ಹೇಳಿದ್ರೆ ಅರ್ಥ ಆಗುತ್ತೆ ಅಂತಂದು ಸೊ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ನಾನು ತಪ್ಪದೆ ವಾಸಿ ಆದಮೇಲೆ ಪಕ್ಕ ಬರ್ತೀನಿ ನಿಮ್ಮ ಫಂಕ್ಷನ್ಗಳಿಗೆ, ಇದು ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಕೊನೆಯವರೆಗೂ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.